ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಇತ್ತೀಚೆಗೆ ಕನ್ನಡವು ಇಂಗ್ಲಿಷ್ ಮುಂದೆ ಪೈಪೋಟಿ ನಡೆಸಲಾಗದೆ ಮೂಲೆ ಗುಂಪಾಗಿ ಉಳಿಯುತ್ತದೆ. ಕನ್ನಡವನ್ನ ಮುಂದಿನ ದಿನಗಳಲ್ಲಿ ಬೆಳೆಸಲು ಸಾಕಷ್ಟು ಸಂಘಟನೆಗಳು, ಕನ್ನಡ ಪ್ರೇಮಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಆದರೆ ಇಲ್ಲೊಬ್ಬರು ಕನ್ನಡ ಪ್ರೇಮಿ ಇದ್ದಾರೆ. ಅವರ ಕನ್ನಡ ಅಭಿಮಾನ ನಿಜಕ್ಕೂ ಮೆಚ್ಚಬೇಕು. ಇವರು ಕನ್ನಡವನ್ನು ಬೆಳೆಸುವ ನಿಟ್ಟಿನಲ್ಲಿ ವಿಭಿನ್ನ ರೀತಿಯಲ್ಲಿ ತೊಡಗಿಕೊಂಡಿದ್ದಾರೆ. ಯಾರಪ್ಪ ಅಂತೀರಾ? ಇವರು ಮೂಲತಃ ಬೆಂಗಳೂರಿನವರು. ಇವರ ಹೆಸರು ವೆಂಕಟೇಶ್ ಮೂರ್ತಿ. ಇವರು ಸತತ 20 ವರ್ಷಗಳಿಂದ ಕನ್ನಡ ಅಭಿಮಾನವನ್ನ ಬೆಳೆಸಿಕೊಂಡು ರಾಜ್ಯದಲ್ಲಿ ಒಂದು ವರ್ಷಕ್ಕೊಮ್ಮೆ ವಿವಿಧ ಜಿಲ್ಲೆಗಳಲ್ಲಿ ನಡೆಯುವ ಅಖಿಲ ಭಾರತೀಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವರು ಪಾಲ್ಗೊಂಡು ಆಯಾ ಜಿಲ್ಲೆಗಳಿಗೆ ತೆರಳಿ 5ರಿಂದ 6 ದಿನಗಳವರೆಗೆ ಕನ್ನಡವನ್ನ ಬೆಳೆಸುವ ಕುರಿತು ಪ್ರಚಾರದಲ್ಲಿ ತೊಡಗಿಕೊಳ್ತಾರೆ. ಇವರ ವೇಷಭೂಷಣ ನೋಡಿದರೆ ಸಾಕು, ನಿಜಕ್ಕೂ ಇವರ ಕನ್ನಡ ಅಭಿಮಾನ ಎಷ್ಟಿದೆ ಎಂದು ನಮಗೆ ಅರಿವಾಗುತ್ತೆ. ಅಲ್ಲದೆ ಇವರು ಬೆಂಗಳೂರಿನಿಂದ ಹೊರಡುವಾಗ ಇವರು ತಮ್ಮದೇ ಸ್ಕೂಟರ್ನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗುವ ಸ್ಥಳಗಳಿಗೆ ಭೇಟಿ ನೀಡುತ್ತಾರೆ. ಇವರ ವಾಹನದ ತುಂಬೆಲ್ಲ ಕನ್ನಡ ಪದಗಳೇ ತುಂಬಿಕೊಂಡಿದೆ. ಅಲ್ಲದೆ ಇವರು ಕನ್ನಡದ ಅರಿವು ಮೂಡಿಸಲು ವಿವಿಧ ಕನ್ನಡ ಹಾಡುಗಳನ್ನು ಹೇಳುತ್ತಾ ನೋಡುಗರ ಗಮನ ಸೆಳೆಯುತ್ತಾರೆ.
ವೆಂಕಟೇಶ್ ಮೂರ್ತಿ ಅಂತ. ನಾನು ಬೆಂಗಳೂರಿನ ಬಸವನಗುಡಿಯಿಂದ ಬಂದಿದ್ದೇನೆ. ನನ್ನ ಹುಟ್ಟೂರು ಗುಳಕಮಲೆ. ನಾನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜನವರಿ ತಿಂಗಳಲ್ಲಿ 7, 8, 9 ಮಡಿಕೇರಿಯಲ್ಲಿದೆ. ಆ ಒಂದು ಸಿದ್ಧತೆ ನೋಡಿಕೊಂಡು ಮತ್ತು ನಾನು ಒಂದು ಪುಸ್ತಕ ಅವತ್ತು ಬಿಡುಗಡೆ ಮಾಡಬೇಕು ಅಂತ ಇದ್ದೇವೆ. ರಾಮಾಯಣ ಮಹಾಭಾರತದ ರಸಪ್ರಶ್ನೋತ್ತರಗಳು ಆ ಪುಸ್ತಕದಲ್ಲಿ, ಜೊತೆಗೆ ನುಡಿಮುತ್ತುಗಳಿದೆ, ಒಂದು ವಿಶೇಷವಾದ ಪುಸ್ತಕ. ಅದು ಸುಮಾರು ಒಂದು 30,000 ಪುಸ್ತಕಗಳನ್ನ ಈಗಾಗಲೇ ಮುದ್ರಣ ಮಾಡ್ತಾ ಇದ್ದೇವೆ. ಆ ಪುಸ್ತಕವನ್ನು ಇಲ್ಲಿ ಬಿಡುಗಡೆ ಮಾಡ್ತೇವೆ. ನಾನು ಇದುವರೆಗೂ ಒಂದು 20 ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನ ಭಾಗವಹಿಸಿದ್ದೇನೆ. ಸುಮಾರು 20 ವರ್ಷದಿಂದ ನಾವು ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಒಂದು 30 ವರ್ಷಗಳಿಂದ ಕನ್ನಡ ಪುಸ್ತಕಗಳನ್ನ ಪ್ರಕಟ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಮೈಸೂರು ಪೇಟ ತೊಟ್ಟು ಪೇಟ ತುದಿಯಲ್ಲಿ ಕನ್ನಡ ಧ್ವಜವಿದ್ದರೆ ಇವರ ಅಂಗಿ ಕನ್ನಡ ಬಾವುಟ ಧ್ವಜದ ಬಣ್ಣವಾಗಿದೆ. ಇವರಿಗಿರುವ ಕನ್ನಡ ಅಭಿಮಾನಕ್ಕೆ ನಾವು ನಿಜಕ್ಕೂ ಬೇಷ್ ಹೇಳಲೇಬೇಕು. ಇವರು ಕನ್ನಡದ ಮೇಲೆ ಇಟ್ಟುಕೊಂಡಿರುವ ಅಭಿಮಾನಕ್ಕೆ ನಾವೆಲ್ಲ ತಲೆಬಾಗಿ ನಾವು ಕೂಡ ಕನ್ನಡವನ್ನ ಒಂದಲ್ಲ ಒಂದು ರೀತಿಯಲ್ಲಿ ಬೆಳೆಸಲು ಮುಂದಾಗಬೇಕು ಎನ್ನುವುದೇ ಸಂಗಮದ ಆಶಯ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.